ಜಗಳ ಮಾಡಿಕೊಂಡು ಹೋದ ಪ್ರೇಯಸಿ ಎರಡು ದಿನದಿಂದ ಮಾತನಾಡ್ತಿಲ್ಲ ಅಂತ ಬೇಸತ್ತ ವಿದೇಶಿ ಪ್ರಜೆಯೊಬ್ಬ ಕೈ ಕೊಯ್ದುಕೊಂಡಂತ ನಂತರ ಜೀವ ಉಳಿಸಿಕೊಳ್ಳೋಕೆ ಪರದಾಡಿದ ಘಟನೆ ಕೊಪ್ಪಳದಲ್ಲಿ ನಡೆದಿದೆ. ಇಲ್ಲಿನ ಗಂಗಾವತಿ ತಾಲೂಕಿನ ವಿರೂಪಾಪುರ ಗಡ್ಡೆಯಲ್ಲಿ ಈ ಘಟನೆಯಾಗಿದೆ. ಕಳೆದ ನವೆಂಬರ್ನಿಂದ ಇಲ್ಲಿ ಬಿಡಾರ ಹೂಡಿರುವಂತಹ ಇಸ್ರೇಲ್ ನಿವಾಸಿ ಡ್ಯಾನಿಯಲ್ ಕೈಯನ್ನ ಕೊಯ್ದುಕೊಂಡು ಬಳಿಕ ಜೀವ ಉಳಿಸ್ಕೊಳ್ಳೋಕ್ಕೋಸ್ಕರ ಓಡೋಗಿ ಆಸ್ಪತ್ರೆ ಸೇರಿರುವಂತಹ ಪ್ರೇಮಿ ಈತ ಇವತ್ತು ಬೆಳಗಿನ ಜಾವ ಕೈ ಕೊಯ್ಕೊಂಡಿದ್ದ.
Daniel, Daniel, how is condition?
ನಂತರ ಏನನ್ನಿಸ್ತೋ ಗೊತ್ತಿಲ್ಲ, ಜೀವ ಉಳಿಸಿಕೊಳ್ಳೋಕೆ ಸ್ಥಳೀಯರ ಬಳಿ ಆಸ್ಪತ್ರೆಗೆ ಸೇರಿಸಿ ಅಂತ ಗೋಗರೆದಿದ್ದಾನೆ.
Are you okay? Are you okay?
ಈತನ ಪರಿಸ್ಥಿತಿಯನ್ನ ಕಂಡಂತ ಸ್ಥಳೀಯರು ಒನ್ not eight ambulance ಅನ್ನ ಕರೆಸಿ ಡೇನಿಯಲ್ನನ್ನ ಗಂಗಾವತಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಇನ್ನು ಈತನ ಅವಸ್ಥೆಗೆ ಕಾರಣವಾಗಿದ್ದು ಪ್ರಿಯತಮೆ ಐನಾ. ಕಳೆದ ಮೂರು ವರ್ಷಗಳಿಂದ ಪ್ರೀತಿಸ್ತಾ ಇದ್ದ ಇವರಿಬ್ರು ಲಿವಿಂಗ್ ಟುಗೆದರ್ ನಡೆಸ್ತಾ ಇದ್ರು. ವಿರೂಪಾಪುರ ಗಡ್ಡೆಯಲ್ಲೂ ಕೂಡ ಜೊತೆಯಾಗೇ ಇದ್ದ ಇವರಿಬ್ಬರ ಮಧ್ಯೆ ಕಳೆದ ಎರಡು ದಿನಗಳಿಂದ ಜಗಳವಾಗಿತ್ತು. ಇದರಿಂದ ಮುನಿಸಿಕೊಂಡಿದ್ದ ಐನಾ ಡೇನಿಯಲ್ ಅನ್ನ ಬಿಟ್ಟು ಹೋಗಿದ್ಲಂತೆ. ಅಲ್ಲದೆ ಎರಡು ದಿನಗಳಿಂದ ಮಾತೇ ಆಡಿರ್ಲಿಲ್ವಂತೆ. ಹೀಗಾಗಿ ಬೇಸತ್ತ ಡೇನಿಯಲ್ ಕೈಯನ್ನ ಕುಯ್ಕೊಂಡ್ಬಿಟ್ಟಿದ್ದಾನೆ.
Daniel, Daniel, how is condition?
ಏನು ಘಟನೆಗೆ ಸಂಬಂಧಪಟ್ಟಂತೆ Gangavathi ಗ್ರಾಮೀಣ ಠಾಣೆಯ ಪೊಲೀಸರು ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ.
Are you okay? Are you okay?
Yeah, I'm fine, but why are you taking my picture?
Okay, good.
ಆಯ್ತು.